ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನ ರಾಶಿವರೆಗೂ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಒಂದು ಇಸ್ವಿ ಜನವರಿ ತಿಂಗಳಿನಲ್ಲಿ ತುಂಬ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದ್ರೇ ವಿಶೇಷ, ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ ಹನ್ನೆರಡು ದ್ವಾದಶ ರಾಶಿಗಳ ವಿಶೇಷ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವೀಕ್ಷಕರೇ ನೋಡಿ, ವೃಷಭ ರಾಶಿ ಜನವರಿ ತಿಂಗಳಲ್ಲಿ ಏನು ವಿಶೇಷ ಇದೆ ನಿಮಗೆ, ತುಂಬ ಅಧಿಕವಾಗಿ ಯಾವ ರೀತಿ ಈ ತಿಂಗಳಿನಲ್ಲಿ ತಮಗೆ ತುಂಬಾ ಮುಖ್ಯವಾದ ನೋಡಬೇಕು ಅಂತಂದ್ರೆ, ಗೋಚಾರದಲ್ಲಿ ರಾಹು ನಿಮಗೆ ವೃಷಭ ರಾಶಿಯಲ್ಲಿ ಲಾಭ ಸ್ಥಾನದಲ್ಲಿ ರಾಹು ಇದ್ದಾನೆ, ಪಂಚಮ ಸ್ಥಾನದಲ್ಲಿ ಕೇತು ಇದ್ದಾನೆ, ಮತ್ತೆ ಶನಿ ನಿಮ್ಗೆ ಹತ್ತನೇ ಮನೇಲಿ ಇದ್ದಾನೆ ಗೋಚಾರದಲ್ಲಿ, ಮತ್ತೆ ಗುರು ಒಂದು ಹನ್ನೆರಡನೇ ಮನೆಯಲ್ಲಿ ವ್ಯಯ ಸ್ಥಾನದಲ್ಲಿ ಏನಾಗುತ್ತೆ ನಿಮ್ಗೆ ಆ ವಕ್ರಿಯಾಗಿ ಗುರು ಇರುವಂತದ್ದು. ಸೊ ಈ ರೀತಿ ಗ್ರಹ ಗೋಚಾರಗಳು ನಿಮ್ಗೆ ಏನೇನು ಕೊಡುತ್ತೆ ಅಂತಂದ್ರೆ, ನಿಮ್ಗೆ ದಿನನಿತ್ಯ ಕೆಲಸ ಕಾರ್ಯಗಳು ವೃಷಭ ರಾಶಿಯವರಿಗೆ ಏನು ಜನವರಿ ತಿಂಗಳಲ್ಲಿ ತುಂಬಾ ಅನುಕೂಲಕರವಾಗಿರುವಂತ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಯಾವುದೇ ಕೆಲಸ ಅಡ್ಡಿ ಆತಂಕಗಳಿಂದ ಇದ್ರೂ ಕೂಡ ಅದಕ್ಕೆ ಏನೋ ಒಂದು ದೇವರ ಕೃಪೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಆ ದೈವಿಕ ಶಕ್ತಿ ಅಂತ ಹೇಳ್ತೀವಿ, ಆ ವಿಚಾರದಲ್ಲಿ ತಮಗೆ ಪಾಸಿಟಿವ್ ಆಗುವಂಥದ್ದು, ಅದರಿಂದ ನಿಮ್ಗೆ ತುಂಬಾ ಅನುಕೂಲವಾಗಿ ಆ ಕೆಲಸ ಕಾರ್ಯಗಳು ಮುಗಿಯುವಂಥದ್ದು ಇದು ವೃಷಭ ರಾಶಿಯವರಿಗೆ ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ನಿಮ್ಗೆ ಜನವರಿ ತಿಂಗಳಲ್ಲಿ ತುಂಬಾ ವಿಶೇಷವಾಗಿರುವಂಥದ್ದು. ಮತ್ತೆ ಹಣಕಾಸಿನ ಪರಿಸ್ಥಿತಿ ನೋಡೋದಾದ್ರೆ ಈ ಗ್ರಹಗತಿಗಳು ಈ ತರ ಬರುತ್ತೆ. ನಿಮ್ಗೆ ಗೋಚಾರದ ಗುರು ಮತ್ತು ಚಂದ್ರ ನಿಮ್ಗೆ ತುಂಬಾ ಒಳ್ಳೆ ಹಣಕಾಸಿನ ಸ್ಥಿತಿಗತಿಗಳನ್ನು ಆ ಜನವರಿ ತಿಂಗಳಲ್ಲಿ ತುಂಬಾ ಒಳ್ಳೇದ್ ಮಾಡ್ತಾನೆ ವೃಷಭ ರಾಶಿಯವರಿಗೆ. ಮತ್ತೆ ಅದೇ ರೀತಿ ಯಾರ್ಯಾರು ಮದ್ವೆ ಆಗಿಲ್ವೋ, ಮದ್ವೆ ಭಾಗ್ಯ ಅಂದ್ರೆ ನಿಮ್ಮ ಒಂದು ಆ ಪಾರ್ಟ್ನರ್ ಅಂತ ಏನ್ ಹೇಳ್ತೀವಿ, ಸೋಲ್ಮೇಟ್ ಅಂತ ಹೇಳ್ತೀವಿ, ಅವರಿಗೆ ಆ ಭೇಟಿಯಾಗುವಂತ ಸಮಯ ಇದು ನಿಮ್ಗೆ ತುಂಬಾ ಒಳ್ಳೇದು. ಯಾಕಂದ್ರೆ ತುಂಬಾ ಜನ ವೈವಾಹಿಕ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಯಗಳು ಅವರು ನೊಂದು ಬೆಂದು ಆ ಇಷ್ಟು ದಿನ ನೀವೇನು ಆ ತೊಂದರೆಯನ್ನ ಹೊಂದಿರ್ತೀರೋ ಈ ತಿಂಗಳಿನಿಂದ ಬರುವ ಜನವರಿ ತಿಂಗಳಿಂದ ನಿಮ್ಗೆ ತುಂಬಾ ಒಳ್ಳೇದಾಗುವಂಥದ್ದು ವೀಕ್ಷಕರೇ. ಸೊ ಅದೇ ರೀತಿ ನೋಡ್ತೀವಿ. ಮತ್ತೆ ನಿಮ್ಮ ಆ ಕರಿಯರ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಕೆಲಸದ ವಿಚಾರವಾಗಿ ಕೆಲಸ ಕಾರ್ಯಗಳು. ಕೆಲಸ ಯಾಕೆ ಇಂಪಾರ್ಟೆಂಟ್ ಆಗುತ್ತಂದ್ರೆ, ತಾವೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ತಾವೊಬ್ಬರು ವ್ಯಾಪಾರಿ ಆಗಿರ್ಬೋದು, ತಾವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರೋ ಅಷ್ಟು ಒಳ್ಳೆ ಆ ಲಾಭ ಮತ್ತೆ ಆ ನಷ್ಟಗಳನ್ನ ನೀವೇನ್ ಹೊಂದುತ್ತೀರೋ ಆ ಕೆಲಸ ಕಾರ್ಯಗಳ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಸೊ ನಿಮ್ಗೆ ಜನವರಿ ತಿಂಗಳಲ್ಲಿ ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ನೀವೇನಾದ್ರೂ ಒಬ್ಬ ಕೆಲಸಗಾರರು ಒಂದು ಯಾವ್ದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಅಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಮತ್ತೆ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಗುರುತು ಮಾಡುವಂಥದ್ದು, ಇದು ತುಂಬಾ ವಿಶೇಷವಾಗಿರುವಂಥದ್ದು. ಇದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಅದೇ ರೀತಿ ಆರೋಗ್ಯದ ಸಂಬಂಧಿತವಾಗಿ ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ತುಂಬಾ ಒಂದು ಒಳ್ಳೆ ಹೆಲ್ತ್ ವಿಚಾರವಾಗಿ ಅನುಕೂಲ ಆಗುವಂಥದ್ದು, ಮತ್ತೆ ಆ ಸ್ವಲ್ಪ ಮೆಡಿಟೇಷನ್ನು ಮತ್ತೆ ಯೋಗ ಮತ್ತೆ ವಾಕಿಂಗ್ ಅಂದ್ರೆ ನಡೆ ಡೈಲಿ ಸಾಯಂಕಾಲ ಅಥವಾ ಬೆಳಿಗ್ಗೆ ಮಾಡೋದ್ರಿಂದ ನಿಮ್ಗೆ ತುಂಬಾ ಸ್ಟ್ರೆಸ್ ಫ್ರೀ ಆಗಿ ಜನವರಿ ತಿಂಗಳಲ್ಲಿ ಇರುತ್ತೆ. ಸ್ವಲ್ಪ ಆ ರಕ್ತಕ್ಕೆ ಸಂಬಂಧಪಟ್ಟಂತ ಆ, ಕಾಯಿಲೆಗಳು ಬರುವಂಥದ್ದು, ಹಿಮೋಗ್ಲೋಬಿನ್ ಕಮ್ಮಿ ಆಗ್ಬೋದು, ಅನಿಮಿಯಾ ಆಗುವಂಥದ್ದು, ಅಥವಾ ಇನ್ನೇನೋ ರಕ್ತದ ಸಂಬಂಧಿತ ಕಾಯಿಲೆಗಳು ಅಥವಾ ಲೋ ಇಮ್ಯುನಿಟಿ ಅಂತ ಹೇಳ್ತೀವಿ ವೀಕ್ಷಕರೇ. ಸೊ ಆ ತರ ಆಗುವಂಥದ್ದು ಆ, ಇರುವಂಥದ್ದು ವೃಷಭ ರಾಶಿಯವರಿಗೆ. ಸ್ವಲ್ಪ ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳೋದು. ಮತ್ತೆ ವೃಷಭ ರಾಶಿಯವರಿಗೆ ಕೃತಿಕಾ ರೋಹಿಣಿ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರದವರಿಗೆ ಹೇಳೋದಾದ್ರೆ ಕೃತಿಕಾ ನಕ್ಷತ್ರವರಿಗೆ ತುಂಬಾ ಎಕ್ಸಲೆಂಟ್ ಆಗಿದೆ ವೃಷಭ ರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೂ ಕೂಡ ಆ ರೋಹಿಣಿ ನಕ್ಷತ್ರದವರಿಗೆ ತುಂಬಾ ಒಂದು ವಿದ್ಯಾಭ್ಯಾಸದಲ್ಲಿ ಮುಂದುವರುವಂಥದ್ದು, ಮತ್ತೆ ಎಲ್ಲಾ ಕಡೆ ರೆಕಗ್ನೈಸೇಷನ್ ಸಿಗುವಂಥದ್ದು, ತಮ್ಮ ಫ್ಯಾಮಿಲಿ ಕುಟುಂಬದವರಿಂದ ಗುರುತು ಗುರುತು ಮಾಡುವಂಥದ್ದು. ಸೊ ಸುಮಾರು ಒಳ್ಳೆ ಕಾಲ ರೋಹಿಣಿ ನಕ್ಷತ್ರದವರಿಗೆ ವೃಷಭ ರಾಶಿಯಲ್ಲಿ ತುಂಬಾ ಖಂಡಿತ ಆಗುತ್ತೆ. ಮೃಗಶಿರ ನಕ್ಷತ್ರದವರಿಗೆ ಸ್ವಲ್ಪ ಆಧ್ಯಾತ್ಮಿಕ ಕಡೆ ಒಲವು ಆಗುವಂಥದ್ದು, ಮತ್ತೆ ಒಳ್ಳೆ ಆಧ್ಯಾತ್ಮಿಕ ಗುರು ಸಿಗುವಂಥದ್ದು, ಈ ರೀತಿ ಈ ತಿಂಗಳಿನಲ್ಲಿ ತಮಗೆ ಅನುಭವ ಆಗುತ್ತೆ ವೃಷಭ ರಾಶಿಯವರಿಗೆ, ತುಂಬಾ ಚೆನ್ನಾಗಿರುವಂಥದ್ದು. ಸೊ ಇದಕ್ಕೆ ಆ ನಿಮ್ಗೆ ಯಾವುದು ಇದಕ್ಕೆ ಪರಿಹಾರ ಏನು ಅಂತಂದ್ರೆ ಸಂಕಷ್ಟಹಾರ ಗಣಪತಿ ಸ್ತೋತ್ರ, ಅದನ್ನ ಸಂಕಷ್ಟಹಾರ ಗಣಪತಿ ಸ್ತೋತ್ರವನ್ನು ಪಠಿಸ್ಬೋದು. ಅದೇ ರೀತಿ ಆ ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನ ಸ್ತೋತ್ರ ಅಂತ ಹೇಳ್ತೀವಿ. ಹಿಮಕುಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯ. ಈ ಮಂತ್ರವನ್ನು ನೀವು ನೂರೆಂಟು ಬಾರಿ ಜಪ ಮಾಡಿ ಸ್ವಲ್ಪ ಆದಷ್ಟು ಆ ನೀವು ಈ ಕಾಳಜಿಯಿಂದ ಇರುವಂಥದ್ದು. ಮತ್ತೆ ಪ್ರತಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿ ದೇವಿಯ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುವಂಥದ್ದು ವೀಕ್ಷಕರೇ. ಸೊ ಇದು ಈ ರೀತಿ ಸಿಂಪಲ್ ರೆಮಿಡೀಸ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಆ ಚೆನ್ನಾಗಿ ಆ ಇದಾಗುವಂಥದ್ದು, ಏಳಿಗೆ ಆಗುವಂಥದ್ದು, ಯಾವುದೇ ರೀತಿ ವರಿ ಮಾಡ್ಕೊಳ್ಳುವಂಥದ್ದಿಲ್ಲ. ಇಷ್ಟು ಪರಿಹಾರ ಮಾಡೋದ್ರಿಂದ ನಿಮ್ಗೆ ವೃಷಭ ರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ನಿಮ್ಗೆ ಈ ರೀತಿ ಫಲಗಳಿವೆ. ಅದಕ್ಕೆ ತಕ್ಕ ನಿಮ್ಗೆ ಆ ಪರಿಹಾರಗಳನ್ನು ತಿಳಿಸಿದ್ದೀನಿ. ಮತ್ತೆ ಈ ಬೇರೆ ಬೇರೆ ನಕ್ಷತ್ರದ ಬಗ್ಗೆಯನ್ನು ಕೂಡ ಹೇಳಿದ್ದೀನಿ, ವೃಷಭ ರಾಶಿಯವರು ಸಂಬಂಧಪಟ್ಟ ಹಾಗೆ. ಈ ರೀತಿ ಮಾಡಿ. ಸೊ ಈ ರೀತಿ ನಮ್ಮ ಫುಲ್ ಅಸ್ಟ್ರೋಯೋಗಿನಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಎಲ್ಲ ರಾಶಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಈಗ ಸಂಬಂಧಪಟ್ಟ ರಾಶಿಯವರದ್ದು ಕೂಡ ಇರುವಂಥದ್ದು, ಆ ರೀತಿಯಾಗಿ ನೀವು ನೋಡಿ ಅವ್ರಿಗೂ ತಿಳಿಸ್ಬೋದು. ಇದು ವೃಷಭ ರಾಶಿಯ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವಾಣಿ ಆಗಿದೆ ವೀಕ್ಷಕರೇ. ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬೋದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂತ ಸಂಖ್ಯಾಶಾಸ್ತ್ರ ಶಾಸ್ತ್ರಜ್ಞರು ನಮ್ಮ ಅಸ್ಟ್ರೋಯೋಗಿ ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ ಆಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದ್ರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಅಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಮತ್ತು ಅಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.